ನಾನು ಸೌಮ್ಯ ಸತೀಶ್, ಚಿಕ್ಕನಾಯಕನಹಳ್ಳಿ. ಗ್ರಾಮಗಳ ಅಭಿವೃದ್ಧಿಗೆ ಅಡ್ಡಿಪಡಿಸುವ ವಿಕೃತ ಮನಸ್ಸುಳ್ಳಂತವರಿಗೆ ಬುದ್ಧಿ ಹೇಳುವ ಕೆಲಸ ಮಾಡಲು ಮಹಿಳೆಯರು ಸನ್ನದ್ಧರಾಗಬೇಕೆಂದು ಕೌಶಲ್ಯ ಅಭಿವೃದ್ಧಿ ನಿಗಮದ ಮಾಜಿ ಅಧ್ಯಕ್ಷ ಮುರಳೀಧರ ಹಾಲಪ್ಪ ಹೇಳಿದರು. ತಾಲೂಕಿನ ಮುದ್ದೇನಹಳ್ಳಿ ಗ್ರಾಮದಲ್ಲಿ ನಮ್ಮೂರು ನಮ್ಮ ಕೆರೆ ಯೋಜನೆಯ ಅಡಿ ಏಳ್ನೂರ ಆರನೇ ಕೆರೆಯ ನಾಮಫಲಕ ಅನಾವರಣ ಹಾಗೂ ಕೆರೆ ಹಸ್ತಾಂತರ ಮತ್ತು ಕೆರೆಗೆ ಬಾಗಿಣ ಅರ್ಪಿಸಿ ಮಾತನಾಡಿದರು. ಮಹಿಳೆ ಸ್ವಾವಲಂಬಿಯಾಗಿ ಬದುಕಿ ತಮ್ಮ ಕುಟುಂಬದ ನಿರ್ವಹಣೆಯೊಂದಿಗೆ ಸಾಮಾಜಿಕವಾಗಿ ಆರ್ಥಿಕ ಸ್ಥಿತಿ ಸದೃಢವಾಗಲು ಶ್ರೀ ಕ್ಷೇತ್ರ ಧರ್ಮಸ್ಥಳದ ಗ್ರಾಮಾಭಿವೃದ್ಧಿ ಯೋಜನೆಯ ಅನುಷ್ಠಾನವನ್ನು ಡಾಕ್ಟರ್ ವೀರೇಂದ್ರ ಹೆಗಡೆಯವರು ಜಾರಿಗೊಳಿಸಿದ್ದಾರೆ. ಅನೇಕ ಜನಪರ ಸೇವೆಗಳನ್ನು ನೀಡುತ್ತಿರುವ ಹಾಗೂ ರಾಜ್ಯಸಭೆಯ ಸದಸ್ಯರಾಗಿ ಪೂಜ್ಯರ ಸಾಧನೆಗಳನ್ನು ಸಹಿಸದೇ ಇರುವ ವಿಕೃತ ಮನಸ್ಸಿನವರು ಹಾಗೂ ಹೊಟ್ಟೆ ಕಿಚ್ಚು ಪಡುವವರು ಇಲ್ಲ ಸಲ್ಲದ ಅಪಪ್ರಚಾರಗಳನ್ನು ಮಾಡುತ್ತಾರೆ. ನಮ್ಮ ಗ್ರಾಮಗಳು ಅಭಿವೃದ್ಧಿಯಾಗಬೇಕಾದರೆ ತಮ್ಮ ಮಕ್ಕಳು ಹಾಗೂ ಪುರುಷರಿಗೆ ಸರಿಯಾದ ತಿಳುವಳಿಕೆಯನ್ನ ಹೇಳುವುದರ ಜೊತೆಗೆ ಅಭಿವೃದ್ಧಿ ಕೆಲಸಗಳನ್ನು ಮಾಡುವಾಗ ಕೆಲ ಕಿಡಿಗೇಡಿಗಳು ಅಡ್ಡಿಪಡಿಸುವುದುಂಟು. ಅಂತವರನ್ನ ಹಿಮ್ಮೆಟ್ಟಿಸುವ ಶಕ್ತಿ ಮಹಿಳೆಯರಿಗಿದೆ ಎಂದರು. ಜನ ಜಾನುವಾರುಗಳು ಬದುಕಲು ನೀರು ಅವಶ್ಯಕವಾಗಿದ್ದು, ಮಳೆ ನೀರು ಸಂಗ್ರಹಣೆಗೆ ಕೆರೆ ಕಟ್ಟೆಗಳು ಪೂರಕವಾಗಿವೆ. ಇಂತಹ ಕೆರೆ ಕಟ್ಟೆಗಳು ಹೂಳು ತೆಗೆದು ಪುನಶ್ಚೇತನಗೊಳಿಸಿ ಮಳೆಯಿಂದ ಶೇಖರಣೆಯಾದ ನೀರಿಂದ ಅಂತರ್ಜಲ ವೃದ್ಧಿಯಾಗುವ ಚಿಂತನೆಯಲ್ಲಿ ಕಾರ್ಯ ನಡೆಸುತ್ತಿರುವುದು ಶ್ಲಾಘನೀಯವೆಂದರು. ಮದ್ಯವರ್ಜನೆ ಶಿಬಿರಗಳು, ಮಹಿಳಾ ಸ್ವಸಹಾಯ ಸಂಘಗಳು, ದೇವಾಲಯಗಳ ನಿರ್ಮಾಣಕ್ಕೆ ಅನುದಾನಗಳು, ರುದ್ರಭೂಮಿ ಮತ್ತು ಶೈಕ್ಷಣಿಕ ಕಾರ್ಯಕ್ರಮಗಳಿಗೆ ಹೆಚ್ಚು ಪ್ರೋತ್ಸಾಹ ನೀಡುತ್ತಿರುವ ಶ್ರೀ ಕ್ಷೇತ್ರ ದಾಗ್ರಾ ಯೋಜನೆಯಿಂದ ಸಮಾಜಕ್ಕೆ ಕೊಡುಗೆಯಾಗಿದೆ ಎಂದರು. ಯೋಜನೆಯ ಪ್ರಾದೇಶಿಕ ನಿರ್ದೇಶಕರಿಂದ ಎಂ ಶೀನಪ್ಪ ಮಾತನಾಡಿ, ರಾಜ್ಯದಲ್ಲಿ ಇದುವರೆಗೆ ಎಂಟುನೂರ ಐವತ್ತಾರು ಇತಿಹಾಸವಿರುವ ಕೆರೆಗಳನ್ನು ಪುನಶ್ಚೇತನ ಮಾಡಲಾಗಿದ್ದು, ಆ ಪೈಕಿ ಮುನ್ನೂರ ಐದು ಕೆರೆಗಳ ಒತ್ತುವರಿಯನ್ನು ಬಿಡಿಸಿ ಅಭಿವೃದ್ಧಿ ಮಾಡಲಾಗಿದೆ ಎಂದರು. ಜಿಲ್ಲೆಯಲ್ಲಿ ಐವತ್ತೆಂಟು ಕೆರೆಗಳನ್ನು ನಮ್ಮೂರು ನಮ್ಮ ಕೆರೆ ಯೋಜನೆಯಲ್ಲಿ ಪುನಶ್ಚೇತನಗೊಳಿಸಲಾಗಿದೆ. ಹಾಗೆಯೇ ತಾಲೂಕಿನ ಐದು ಕೆರೆಗಳನ್ನು ಅಚ್ಚುಕಟ್ಟು ಮಾಡಿ ಮಳೆನೀರು ಸಂಗ್ರಹಣೆಯಾಗಲು ಅಭಿವೃದ್ಧಿಗೊಳಿಸಲಾಗಿದೆ. ಆರನೇ ಕೆರೆಯಾಗಿ ಮುದ್ದೇನಹಳ್ಳಿಯ ಮಂಗಳಕಟ್ಟೆ ಕೆರೆ ಅಭಿವೃದ್ಧಿಗೆ ಎಂಟು ಲಕ್ಷ ಅನುದಾನವನ್ನು ಬಿಡುಗಡೆಯಾಗಿ ಗ್ರಾಮಕ್ಕೆ ಹಸ್ತಾಂತರಿಸಲಾಗುತ್ತಿದೆ. ಕ್ಷೇತ್ರದಲ್ಲಿ ಇಪ್ಪತ್ತೆಂಟು ಸಾವಿರಕ್ಕೂ ಹೆಚ್ಚು ಮಹಿಳೆಯರು ಸ್ವಸಹಾಯ ಸಂಘಗಳಲ್ಲಿ ಸದಸ್ಯರು ಫಲಾನುಭವಿಗಳಾಗಿದ್ದಾರೆ ಎಂದರು. ಕೆರೆ ಅಭಿವೃದ್ಧಿ ಸಮಿತಿಯ ಅಧ್ಯಕ್ಷ ಎಂಆರ್ ಮುರಳಸಿದ್ದೇಶ್, ದಾಗ್ರಾ ಯೋಜನೆ ಯೋಜನಾಧಿಕಾರಿ ಪ್ರೇಮಾನಂದ್, ನಿವೃತ್ತ ಶಿಕ್ಷಕ ಕರಿಯಪ್ಪ ಮಾತನಾಡಿದರು. ಶ್ರೀ ಕ್ಷೇತ್ರ ದಾಗ್ರಾ ಯೋ ಜಿಲ್ಲಾ ನಿರ್ದೇಶಕ ಡಿ ದಿನೇಶ್, ಆರ್ ಭಾಸ್ಕರ್, ಯೋಗೇಶ್, ಸಾಯಿಗಂಗಾ ಆಸ್ಪತ್ರೆಯ ಡಾಕ್ಟರ್ ವಿಜ ಐರಾ ರಾಘವೇಂದ್ರ, ಕಾಂಗ್ರೆಸ್ ಬ್ಲಾಕ್ ಮಹಿಳಾ ಅಧ್ಯಕ್ಷೆ ರಾಧಾ ವಿಜಯ ರಾಘವೇಂದ್ರ, ಭಾರತಿ ರಂಗಸ್ವಾಮಿ ಸೇರಿದಂತೆ ಮುಂತಾದವರಿದ್ದರು.
ಬಿಡಿ ಬಿಡಿ ಬಿಡಿ.
ಓಂ ಮಧುವಾತಾಂತಭ್ಯೋ ನಮಃ. ಜಯಾಯ ಓಂ ಶ್ರೀ ಧರ್ಮಸ್ಥಳ ಮಂಜುನಾಥೇಶ್ವರ ಸ್ವಾಮಿ ಮಹಾರಾಜ್ ಕಿ ಶ್ರೀ ಭದ್ರಕಾಳಿ ಶ್ರೀ ವೀರಭದ್ರೇಶ್ವರ ಮಹಾರಾಜ್ ಕಿ ಶ್ರೀ ವತ್ಸಲಮ್ಮ ದೇವಿ ಕಿ ಜಯ. ಜಯ ನಮಃ ಪಾರ್ವತಿ ಪತಿ ಹರ ಮಹಾದೇವ.
ಬಿಡಿ, ಹುಲ್ ಹುಲ್ ಬಿಡು.
ಅಲ್ಲಿಗೆ ಹೋಗ್ಬೇಕು.
ಹಾಗೂ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯ ಸರ್ವ ಸದಸ್ಯರು ಈಗ ಗಣ್ಯರಿಂದ ನಾಮಫಲಕ ಅನಾವರಣ ಕಾರ್ಯಕ್ರಮ ಮುಗಿತು. ಗಮಯ ಮೃತ್ಯೋರ್ಮಾ ಅಮೃತಂ ಗಮಯ. ಓಂ ಶಾಂತಿ ಶಾಂತಿ. ಲೋಕ ಸಮಸ್ತ ಸುಖಿನೋ ಭವಂತು.
ಇಲ್ಲಿ ನಿಮ್ಮ ವಾಯ್ಸು ಇಡೀ ನಮ್ಮ ರಾಜ್ಯಕ್ಕೆ ಗೊತ್ತಾಗಬೇಕು. ಈಗ ಪೂಜ್ಯರು ರಾಜ್ಯಸಭಾ ಸದಸ್ಯರಾಗಿದ್ದಾರೆ. ನಾವುಗಳು ಅವ್ರನ್ನ ವಿಶ್ವಸಂಸ್ಥೆಯಲ್ಲಿ ನೋಡೋದಕ್ಕೆ ಇಚ್ಛೆ ಪಡ್ತೀವಿ. ನಾವು ಅವರು ಇಡೀ ವಿಶ್ವಕ್ಕೆ ಅವರ ಸಂದೇಶ ಹಲವಾರು ದೇಶಗಳಲ್ಲಿ ಅವರ ಏನೇನು ಜೀವನ ಕ್ರಮಗಳಿದಾವೆ, ಧರ್ಮಸ್ಥಳದ ಚಟುವಟಿಕೆಗಳಿದಾವೆ, ಪುಸ್ತಕ ರೂಪದಲ್ಲಿ ಬರ್ತಾ ಇದ್ದಾವೆ. ನೀವು ಯಾವುದೇ ಅಂಶಗಳ ದೇಶಗಳಲ್ಲಿ ನೋಡ್ಲಿ, ಅವೆಲ್ಲ ಒಂದು ಆಶ್ಚರ್ಯಚಕಿತವಾಗಿ ನೋಡ್ತಾ ಇದ್ದಾರೆ. ಹೀಗೂ ಉಂಟಾ ಈ ಧರ್ಮಸ್ಥಳದ ಚಟುವಟಿಕೆಗಳು, ಕಾರ್ಯಕ್ರಮಗಳು, ಅಲ್ಲಿ ಸ್ಕೀಮ್ಗಳು, ಪ್ರೋಗ್ರಾಮ್ಗಳು ನಿಜವಾಗ್ಲೂ ಸಾಧ್ಯವಾಯಿತು ಅಂತ ಕೇಳ್ತಿದ್ದಾರೆ. ಇಷ್ಟೊಂದು ಚಟುವಟಿಕೆಗಳಿಗೆ ನೀವುಗಳೆಲ್ಲರೂ ಭಾಗಸ್ಥರೇ. ಅದಕ್ಕೆ ಯಾರೋ ಒಬ್ರು ಇಬ್ರು ಮಾಡೋಂಥ ಕೆಲಸಗಳಲ್ಲ, ನೀವುಗಳೆಲ್ಲರೂ ಅದಕ್ಕೆ ಪಾರ್ಟ್ನರ್ಸ್ಗಳಿದ್ದಂಗೆ ಇಂಥ ಕೆಲಸಗಳು ಸುಗಮವಾಗಿ ನಡೀಲಿ. ಬರೇ ನಮ್ಮ ತುಮಕೂರು ಜಿಲ್ಲೆಯಲ್ಲಿ ಐವತ್ತೆಂಟು ಕೆರೆಗಳನ್ನ ಜೀರ್ಣೋದ್ಧಾರ ಹೋಗ್ಬಾರ್ದು, ನಮ್ಮ ಮಕ್ಕಳು ಸ್ವಂತ ಕಾಲ್ ಮೇಲೆ ನಿಂತ್ಕೊಳ್ಬಾರ್ದು ಅಂತ ಇಂಥ ದುರಾತ್ಮರು, ಇಂಥ ವಿಕೃತವಾದಂಥ ಮನಸ್ಸುಳ್ಳವ್ರು ಮಾತ್ರ ಇಂಥ ಹೆಜ್ಜೆ ಇಡ್ತಾರೆ ಹೊರತು ಇಲ್ಲ. ನಾವುಗಳೆಲ್ಲ ಏನ್ ಮಾಡ್ತೀವಿ, ನಮ್ದು ಒಂದು ಕೈನ ಜೋಡಿಸ್ತೀವಿ, ಹೌದಾ ಇಲ್ವೋ? ನಮ್ದು ಒಂದು ಇರ್ಲಿ ಇದ್ರದ್ದು ಕಾಣಿಕೆ ಅಂತೇಳಿ ಒಂದು ದಿವಸ ಕೆಲಸ ಆದ್ರೂ ಮಾಡ್ತೀವಿ, ಇಲ್ಲ ನಮ್ ಕಡೆಯಿಂದ ಒಂದು ಸಣ್ಣ ಕಾಣಿಕೆ ಕೊಡ್ತೀವಿ, ಇಲ್ಲ ಒಂದ್ ನಮ್ ಕಡೆಯಿಂದ ಒಂದು ಶುಭ ಕಾಮನೆ ಆದ್ರೂ ಕೊಡ್ತೀವಿ. ಒಳ್ಳೆ ಕೆಲಸ ಮಾಡ್ತಿದ್ದಾರೆ.
ಪುನಶ್ಚೇತನವನ್ನು ಮಾಡಿದ್ದೇವೆ. ಇವತ್ತು ನಮ್ಮ ಈ ಭಾಗದಲ್ಲಿ, ನಮ್ಮ ಚಿಕ್ಕನಾಯಕನಹಳ್ಳಿ ತಾಲೂಕಲ್ಲಿ ಇದುವರೆಗೆ ಸುಮಾರು ಐದು ಕೆರೆಗಳನ್ನ ಪುನಶ್ಚೇತನ ಮಾಡಿದ್ದೇವೆ. ಆ, ಸುಮಾರು ಇದು ಆರನೇ ಕೆರೆ. ಇವತ್ತು ನಾವು ಈ ಕೆರೆಯನ್ನ ಹಸ್ತಾಂತರ ಕೂಡ ನಾವು ಮಾಡ್ತಾ ಇದ್ದೇವೆ. ಆ, ನಮ್ಮ ತುಮಕೂರು ಒಂದು ಜಿಲ್ಲೆಯಲ್ಲಿ ಇದುವರೆಗೆ ಸುಮಾರು ಐವತ್ತೆಂಟು ಕೆರೆಗಳನ್ನ ನಮ್ಮೂರು ನಮ್ಮ ಕೆರೆ ಕಾರ್ಯಕ್ರಮದಡಿಯಲ್ಲಿ ಆ, ಪುನಶ್ಚೇತನ ಮಾಡಿರುವಂತ ತಮ್ಗೆಲ್ಲ ಗೊತ್ತಿದೆ. ಇವತ್ತು ಕರ್ನಾಟಕ ರಾಜ್ಯದಲ್ಲಿ ಇದುವರೆಗೆ ಸುಮಾರು ನಮ್ಮೂರು ನಮ್ಮ ಕೆರೆ ಕಾರ್ಯಕ್ರಮದ ಅಡಿಯಲ್ಲಿ ಎಂಟುನೂರ ಐವತ್ತಾರು ಕೆರೆಗಳನ್ನ ಇವತ್ತು ಪುನಶ್ಚೇತನವನ್ನ ಮಾಡಿರುವಂತದ್ದು. ಜೊತೆಗೆ ಜೊತೆಯಲ್ಲಿ ಒಟ್ಟು ಸುಮಾರು ಈ ಕೆರೆಯಿಂದ ಆ ಭಾಗದ ರೈತರಿಗೆ ಸುಮಾರು ಮೂರು ಲಕ್ಷದ ಎಪ್ಪತ್ನಾಲ್ಕು ಲಕ್ಷ ಮಂದಿ ರೈತರಿಗೆ ಈ ಕೆರೆಯ ಒಂದು ಪುನಶ್ಚೇತನ ಅನುಕೂಲ ಆಗಿರುವ ಅನುಕೂಲ ಆಗಿರುವಂತದ್ದು. ಜೊತೆಯಲ್ಲಿ ಆ ಭಾಗದಲ್ಲಿ ಒಂದು ವೇಳೆ ಒಂದು ಕೆರೆ ನಿರ್ಮಾಣ ಮಾಡಿದ್ರೆ ಆ ಕೆರೆಯಲ್ಲಿ ನೀರು ತುಂಬಿದ್ರೆ ಸುಮಾರು ಅರವತ್ತೆರಡು ಸಾವಿರ ಬೋರ್ವೆಲ್ಗಳು ರೀಚಾರ್ಜ್ ಆಗಿರುವಂತ ಆಗಿರ್ ಆಗಿರುವಂತದ್ದು. ಜೊತೆಗೆ ಒತ್ತುವರಿ ಆಗಿರುವಂತದ್ದು ಸುಮಾರು ಮುನ್ನೂರ ಐದು ಕೆರೆಗಳನ್ನ ಒತ್ತುವರಿ ಆಗಿರುವಂತದ್ದನ್ನು ಕೂಡ ನಾವು ಅದನ್ನು ಗಮನಿಸಿ ಆ ಕೆರೆಯನ್ನ ಒತ್ತುವರಿಯನ್ನ ಬಿಟ್ಟು ಆ ಪುನಶ್ಚೇತನ ಮಾಡಿರುವಂತದ್ದು ಕೂಡ ಈ ಕ್ಷೇತ್ರದ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಕಾರ್ಯಕ್ರಮದ ಅಡಿಯಲ್ಲಿ ನಮ್ಮ ಚಿಕ್ಕನಾಯಕನಹಳ್ಳಿ ತಾಲೂಕಲ್ಲಿ ಅನೇಕ ಅಭಿವೃದ್ಧಿ ಕಾರ್ಯಕ್ರಮಗಳು ಆಗಿದೆ. ಪೂಜ್ಯರ ಮಾರ್ಗದರ್ಶನದಲ್ಲಿ ಅನೇಕ ಸಮಾಜಮುಖಿ ಕಾರ್ಯಕ್ರಮಗಳು ಚಿಕ್ಕನಾಯಕನ ತಾಲೂಕಲ್ಲಿ ಇದುವರೆಗೆ ಸುಮಾರು ಸ್ವಾಸ್ಥ್ಯ ಸಂಘಗಳನ್ನ ನಾವು ಸಂಘಟನೆ ಮಾಡಿದ್ದೇವೆ. ಒಳ್ಳೆ ರೀತಿಯಲ್ಲಿ ನಮಗೆ ಸಹಕಾರ ಸಿಕ್ಕಿದೆ. ಸುಮಾರು ಇಪ್ಪತ್ತೆಂಟು ಸಾವಿರದ ಐನೂರ ಅರವತ್ತೈದು ಮಂದಿ ನಮ್ಮ ಸ್ವಾಸ್ಥ್ಯ ಸಂಘಗಳಲ್ಲಿ ಇವತ್ತು ಸದಸ್ಯರಿದ್ದಾರೆ. ಜೊತೆಯಲ್ಲಿ ಈ ಭಾಗದಲ್ಲಿ ನಾವು.